ಇದು ನಮ್ಮಲ್ಲಿ ಸಾಧಾರಣಕ್ಕೆ ನಾಲ್ಕರಿಂದ ಐದು ವೆರೈಟಿ ನಮ್ಮ ಯಾವುದು matoa fruit ಆಗಿರ್ಬೋದು ನಮ್ಮ ಕುರಿಯಾಜ ತಿರುಮಲೇಶ್ವರ ಭಟ್ರ ತೋಟದಲ್ಲಿ.
ಹ್ಞೂ ಹ್ಞೂ
ಇದು ಇದು ಏನಿದೆ ಸಿಪ್ಪೆ ಇದೆಯಲ್ಲ, ಇದು ನೋಡಿ ಇಲ್ಲಿ ಹೀಗೇನೇ ಮಾಡಿದ್ರು ಒಡಿಲಿಕ್ಕೆ ಬರಲ್ಲ ಇದು.
ಹಾಂ ದಪ್ಪ.
ಅಂದರೆ ಇದು ನಿಮಗೆ ಕಾಡು ಪ್ರಾಣಿಗಳಿಂದ ಇದಕ್ಕೆ ಏನೂ ಹಾನಿ ಆಗಲ್ಲ ಈ ಹಣ್ಣಿಗೆ.
ಹಾಂ ಹಾಂ ಮತ್ತು fruit ಫ್ಲೈನ್ಗೂ ಸಮಸ್ಯೆ ಬರಲ್ಲ.
ನೋಡಿ ಇಲ್ಲಿ fruit ಫ್ಲೈದಂತೂ ಸಮಸ್ಯೆ ಅಲ್ಲ. ಮತ್ತೊಂದು ಇದ್ರದ್ದು ನಾವು ತುಂಬ ಥರ ನೋಡಿದ್ದೀವಿ. ಈ ಹಣ್ಣಿದೆಯಲ್ಲ, ಇದು ಒಂದು ಸರಿ ತಿಂದವನು ಮತ್ತೆ ಅದನ್ನು ತಿನ್ನಲಿಕ್ಕೆ ನೀವು ಕೂಡ ತಿಂದು ನೋಡಿದ್ದೀರಿ, ತುಂಬ ಇಷ್ಟಪಡುವಂಥದ್ದು.
ಹೌದು ಸರ್. ಮೂರನೇ ವರ್ಷ.
ಸರ್ ಇದ್ರ ಪಲ್ಪ್ ನೋಡಿ, ಇದ್ರ ಪಲ್ಪ್, ಹಾಂ ಇದ್ರೊಳಗಡೆ ಜ್ಯೂಸ್ ನೋಡಿ, ಸೀಡ್ ಸಣ್ಣ ಜ್ಯೂಸ್ ನೋಡಿ.
ಎರಡನೇದಾಗಿ ಓಹೋ ಹೋ ಹೋ ತುಂಬ ದಪ್ಪ ಇದೆ. ಹಾಂ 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 ತುಂಬ ಚೆನ್ನಾಗಿದೆ ಸರ್.
ನೀವು ಏನೇ ಮಾಡಿದ್ರು ಇದು ಒಂದು ಮರ ಇದೆಯಲ್ಲ, ಇದು ಐದು ವರ್ಷದ ಮರ ಅಲ್ಲ, ಇದು ಮೂರು ಕ್ವಿಂಟಾಲ್ ಮೇಲೆ ನಿಮ್ಗೆ ಒಂದು ಸರಿ ಕಟಿಂಗಿಗೆ ಸಿಗತ್ತೆ.
ಹಾಂ
ಇದು ಒಂದು ಒಂದು ಹಾರ್ವೆಸ್ಟ್ ಮಾಡಿದರೆ ಅದು ಸಿಗತ್ತೆ, ಮೂರರಿಂದ ನಾಲ್ಕು ಸರಿ ಹಾರ್ವೆಸ್ಟಿಂಗಿಗೆ ಸಿಗತ್ತೆ ಈ ಹಣ್ಣು ವರ್ಷದಲ್ಲಿ ಸಿಗತ್ತೆ.
ಓಹೋ ಹೋ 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 ವರ್ಷದಲ್ಲಿ. ಫ್ರೆಂಡ್ಸ್, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕುರಿಯಾಜೆ ಮನೆ ನಮ್ಮ ತಿರುಮಲೇಶ್ವರ ಭಟ್ ಸರ್ ಅವರ ತೋಟಕ್ಕೆ ಬಂದಿದ್ದೀವಿ.
ವರ್ಷದಲ್ಲಿ ಮೂರು.
ನಮ್ಮ ಜೊತೆ ತೀರ್ಥಹಳ್ಳಿಯ ಶಿವಪ್ರಸಾದ್ ಸರ್ ಕೂಡ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ವಿಶೇಷವಾಗಿ matoa ಹಣ್ಣಿನ ಬಗ್ಗೆ ಮಾಹಿತಿನ ಪಡಿತಾ ಇದ್ದೀವಿ. ಸಾಮಾನ್ಯವಾಗಿ matoa ತುಂಬ ಜನ ಬೆಳೀತಾ ಇದ್ದಾರೆ ಕೂಡ, ಒಂಥರ ಕಮರ್ಷಿಯಲ್ ಕ್ರಾಪ್ ಅಂತಲೇ ಹೇಳ್ಬೋದು. ಈಗ ನಮ್ಮ ಭಟ್ರ ತೋಟದಲ್ಲಿ ಹಣ್ಣು ಬಿಡ್ತಾ ಇದ್ದಾವೆ. ಇದು ವಿಶೇಷವಾಗಿ ಯಾವ ವೆರೈಟಿ ಇದೆ, ಇದ್ರದ್ದು ನಾಟಿಯಿಂದ ಹಾರ್ವೆಸ್ಟಿಂಗ್ವರೆಗೂ ಏನೇನು ಜಾಗ್ರತೆಗಳು ವಹಿಸ್ಬೇಕು, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ತೆ ಸರ್.
ನಮಸ್ಕಾರ,
ಹಾಂ ಸರ್, ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ, ನಾನು ತೀರ್ಥಹಳ್ಳಿ ತಾಲೂಕು ಹೆರಮಪುರ.
ಹಾಂ ಸರ್.
ಇದು ನಮ್ಮ ಸ್ನೇಹಿತರ ತೋಟ.
ಹಾಂ, ಈಗಿರೋ ಸರ್?
ಇದು ಇದು ನಮ್ಮಲ್ಲಿ ಸಾಧಾರಣಕ್ಕೆ ನಾಲ್ಕರಿಂದ ಐದು ವೆರೈಟಿ ನಮ್ಮ ಯಾವುದು matoa fruit ಆಗಿರ್ಬೋದು ನಮ್ಮ ಕುರಿಯಾಜ ತಿರುಮಲೇಶ್ವರ ಭಟ್ರ ತೋಟದಲ್ಲಿ.
ಹ್ಞೂ ಹ್ಞೂ
ಇದನ್ನು ನಾವು ಕೂಡ ಒಂದು ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಇವ್ರ ಮನೆಗೆ ಬರ್ತಾನೆ ಇದ್ವಲ್ಲ, ಇದ್ರ ಬಗ್ಗೆ ಸ್ವಲ್ಪ ಹಣ್ಣು ತಿಂದು ತಿಂದು ನನಗೆ ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಬಂತು.
ಹಾಂ ಸರ್.
ಹಾಗಾಗಿ ಇದರಲ್ಲಿ ಇವ್ರ ಹತ್ರ ವೆರೈಟಿಗಳು ಕೂಡ ಎಲ್ಲೂ ಇಲ್ಲದ ವೆರೈಟಿಯಲ್ಲಿ ನೋಡಿ ಇದು ಹೌದು yellow Jambo.
ಟೋಟಲ್ ಆಗಿ ಎಷ್ಟು ವೆರೈಟಿ ಇದಾವೆ ಸರ್ ಇವ್ರ ಹತ್ರ
ಇವಾಗ ಫ್ರೂಟಿಂಗ್ ಆಗ್ತಾ ಇರೋದು ಇವ್ರ ಹತ್ರ ಇರುವಂಥದ್ದು ಏಳು ವೆರೈಟಿ ಇರ್ಬೋದು. ಹಾಂ, ಏಳು ವೆರೈಟಿ.
ಮಠವದಲ್ಲಿ?
ಒಂದು ಫ್ರೂಟಿಂಗ್ ಆಗ್ತಾ ಇಲ್ಲ, ಒಂದು ಆಗಿದೆ, ಅದು ಚಿಕ್ಕ ಗಿಡ, ಇದು ಯಾವುದು ಸಾಫ್ಟ್ ಸ್ಕಿನ್ನು.
ಹ್ಞೂ
ಮತ್ತೊಂದು ಯಾವುದಂತ ಗೊತ್ತಾಗ್ತಾ ಇಲ್ಲ, ಒಂದು ವೆರೈಟಿ ಬೇರೆ. ಮತ್ತು ಈಗ ನಾಲ್ಕು ವೆರೈಟಿ ಇವತ್ತು ಫ್ರೂಟಿಂಗ್ ಇರುವಂಥದ್ದು ನಾಲ್ಕು ವೆರೈಟಿ.
ಯಾವ್ಯಾವ ಸರ್?
ಇದರಲ್ಲಿ yellow Jambo, red Jambo, ಮತ್ತೊಂದು ಪರ್ಪಲ್ matoa, ಮತ್ತೊಂದು ಬ್ಲ್ಯಾಕ್ matoa, ನಾಲ್ಕು ವೆರೈಟಿ ಆಗಿದೆ.
ಹಾಂ ಸರ್. ಹಾಂ ಸರ್. ಹಾಂ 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 ಇವತ್ತು ವಿಶೇಷವಾಗಿ yellow Jambo ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ನಾವು ಯಾಕೆ ಅಂತ ಹೇಳಿದ್ರೆ ಇದು ವಿಡಿಯೋ ಮಾಡೋದಕ್ಕೂ ಒಂದು ಕಾರಣ ಹೇಳ್ತೀನಿ.
ಹಾಂ ಸರ್.
ನಾವು ಇದನ್ನು ತುಂಬ ವರ್ಷದಿಂದ ನಮಗೆ ಈ ಹಣ್ಣನ್ನು ತಿಂದ ಮೇಲೆ ಯಾವುದೇ ಹಣ್ಣು ಕೂಡ ಇದಕ್ಕಿಂತ ಟೇಸ್ಟ್ ಅಂತ ಅನ್ನಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಸಾವಿರಾರು ವೆರೈಟಿ ತಿಂದರೂ ಕೂಡ ಇದರಲ್ಲಿ ಒಂದು ಏನೋ ಒಂದು ಭಾಳ ಒಂದು ಆಸೆ ಈ ಹಣ್ಣು ಅಂತ ಹೇಳಿದ್ರೆ.
ಸರ್, ಇದಕ್ಕೆ yellow Jambo ಅಂತ ಹೆಸರು ಯಾಕೆ ಬಂತು?
yellow Jambo ಯಾಕೆ ಹೇಳ್ತಾರೆ ಇದರಲ್ಲಿ ಜಂಬೋ ಅಂತ ಹೇಳಿದ್ರೆ ದೊಡ್ಡ ಬರುವಂಥದ್ದು, ಆಯಿತಾ?
ಹೌದು.
ಈ ದೊಡ್ಡ ಬರುವಂಥ ಹಣ್ಣಿಗೆ ಜಂಬೋ ಹೇಳ್ತಾರೆ. ಇದು ನಿಮಗೆ purple matoa normal ಆಗಿ ಸೈಜ್ ಬರುವಂಥದ್ದು.
ಚಿಕ್ಕ ಸೈಜ್ ಇರ್ತದೆ. ಹಾಂ
ಇದು ನೋಡಿ ಮೂರು ಇಂಚ್ಗಿಂತ ಜಾಸ್ತಿ, ನನ್ನ ಕೈ ಲೆಕ್ಕದಲ್ಲಿ ನೋಡಿ ಎರಡರಿಂದ ಮೂರು ಇಂಚ್ ಬರ್ತದೆ ಈ ಹಣ್ಣು, ಆಯಿತಾ.
ಹಾಂ ಸರ್. ಓ ಹೋ ಹೋ ಹೋ.
ಇದು ಮತ್ತೆ ಇದ್ರದ್ದು ಇದು ಏನಿದೆ ಸಿಪ್ಪೆ ಇದೆಯಲ್ಲ, ಇದು ನೋಡಿ ಇಲ್ಲಿ ಹೀಗೇನೇ ಮಾಡಿದ್ರು ಒಡಿಲಿಕ್ಕೆ ಬರಲ್ಲ ಇದು.
ಹಾಂ, ದಪ್ಪ.
ಅಂದರೆ ಇದು ನಿಮಗೆ ಕಾಡು ಪ್ರಾಣಿಗಳಿಂದ ಇದಕ್ಕೆ ಏನೂ ಹಾನಿ ಆಗಲ್ಲ ಈ ಹಣ್ಣಿಗೆ.
ಹಾಂ ಹಾಂ. ಮತ್ತು fruit ಫ್ಲೈನ್ಗೂ ಸಮಸ್ಯೆ ಬರಲ್ಲ.
ನೋಡಿ ಇಲ್ಲಿ fruit ಫ್ಲೈದಂತೂ ಸಮಸ್ಯೆ ಅಲ್ಲ. ಮತ್ತೊಂದು ಇದ್ರದ್ದು ನಾವು ತುಂಬ ಥರ ನೋಡಿದ್ದೀವಿ. ಈ ಹಣ್ಣಿದೆಯಲ್ಲ, ಇದು ಒಂದು ಸರಿ ತಿಂದವನು ಮತ್ತೆ ಅದನ್ನು ತಿನ್ನಲಿಕ್ಕೆ ನೀವು ಕೂಡ ತಿಂದು ನೋಡಿದ್ದೀರಿ, ತುಂಬ ಇಷ್ಟಪಡುವಂಥದ್ದು.
ಹೌದು ಸರ್.
ಎರಡನೇದಾಗಿ ಈ ಹಣ್ಣು ಒಳಗಡೆ ನಿಮಗೆ ಬೇರೆ ಯಾವುದೇ ಪ್ಯಾಕಿಂಗಿನ ಪ್ರಾಬ್ಲಮೇ ಇಲ್ಲ. ಯಾವ್ದಾದ್ರು ಒಂದು ಕ್ರೇಟ್ ಒಳಗಡೆ ಹಾಕ್ದೋ ತೊಗೊಂಡು ಹೋದ, ಆಯಿತಾ.
ಓಹೋ ಹೋ. ಈಗ ಸೇಫ್ಟಿಯಾಗಿ ಪ್ಯಾಕ್ ಮಾಡಬೇಕು, ಹೊಡಿತೇವೆ ಅನ್ನೋ ಸಮಸ್ಯೆ ಇಲ್ಲ.
ಹಾಂ, ಇದರಲ್ಲಿ ನಾವು ತುಂಬ ಪ್ರಾಡಕ್ಟ್ಗಳನ್ನು ಟ್ರೈ ಮಾಡ್ತಾ ಇದ್ದೀವಿ. ಜ್ಯೂಸು ಸೂಪರ್ ಆಗತ್ತೆ.
ಹಾಂ ಸರ್.
ಮತ್ತು ಇವಾಗ ಒಂದು ಇದು ಮಾಡ್ತಾ ಇದ್ದೀವಿ, ಯಾವುದು ಜಾಮು, ಅದಕ್ಕೆ ಟ್ರೈ ಮಾಡಿ ನೋಡ್ತಾ ಇದ್ದೀವಿ, ಅದು ಸೂಪರ್ ಆಗುತ್ತೆ.
ಹಾಂ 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 ಹಾಂ.
ಇದಕ್ಕೆ ಒಂದು ಚೂರು ಸಕ್ಕರೆ ಅಥವಾ ಬೆಲ್ಲ ಆ್ಯಡ್ ಮಾಡುವ ಪ್ರಶ್ನೆಯೇ ಇಲ್ಲ, ತುಂಬ ಸ್ವೀಟ್ ಬರುವಂಥದ್ದು.
ಸ್ವೀಟ್ ಇದೆ. ಹಾಂ ಹಾಂ.
ಹಾಗಾಗಿ ಇದನ್ನು ಕಮರ್ಷಿಯಲ್ ಆಗಿ ಬೆಳಿಬಹುದು ಅಂತೇಳಿ ನಮಗೊಂದು ಅನಿಸಿದೆ. ಮತ್ತು ಇದು ಡ್ರೈನು ಮಾಡ್ಬೋದು, ಅದನ್ನು ಟ್ರೈ ಮಾಡ್ತಾ ಇದ್ದೀವಿ.
ಡ್ರೈನು ಮಾಡ್ಬೋದು ಪಲ್ಪು. ಹೌದು.
ನಿಮ್ಗೆ ಇದರಲ್ಲಿ ಏನೇನು ಮಾಡೋಕ್ಕೆ ಬರುತ್ತೆ ಅನ್ನೋದೆಲ್ಲ ನೋಡ್ತಾ ಇದ್ದೀವಿ.
ಹಾಂ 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 ಹಾಂ.
ನೀವು ಈ ಕೇಸರಿ ಬಾತ್ ಮಾಡ್ತೀರಾ, ಪೈನಾಪಲ್ ಹಾಕ್ದಂಗೆ ಇದನ್ನು ಹಾಕ್ಬೋದು, ಆ ಥರ ಇದು ಎಲ್ಲದಕ್ಕೂ ಬರ್ತಾ ಇರೋದ್ರಿಂದ.
ಹಾಕ್ಬೇಕು. ಹಾಂ
ಮತ್ತು ಇದು ಬೆಳಿಲಿಕ್ಕೆ ಈಸಿ.
ಹಾಂ ಸರ್.
ಮತ್ತು ಈ ಮರ ನಿಮ್ಗೆ ಭಾಳ ವಿಶೇಷ ಅಂದರೆ ಇದು ಗ್ರೋತ್ ಭಾಳ ಫಾಸ್ಟ್. ಈಗ ನೋಡಿ ಇಲ್ಲಿ ಹಣ್ಣು ಕೊಯ್ತಾ ಇದೀವಿ ನಾವು, ಇಲ್ಲಿ ಹಣ್ಣಿದೆಯಾ, ಇಲ್ಲಿ ನೋಡಿ ಇಲ್ಲಿ ಕಾಯಿ ಸ್ಟಾರ್ಟ್, ಕಾಯಿ ಬರ್ತಾ ಇದೆಯಾ, ಇಲ್ಲಿ ಮೇಲೆ ನೋಡಿ ಹೂ ಬರ್ತಾ ಇದೆ ನೋಡಿ, ಇಲ್ಲಿ ಇಲ್ಲೆಲ್ಲ ಹೂ ಬರ್ತಾ ಇದೆ.
ಹೌದು ಹೌದು. ಹೂ ಬರ್ತಾ ಇದೆ. ಓಹೋ ಹೋ. ಓಹೋ ಹೋ ಹೋ ಹೋ. ಹೌದು ಸರ್.
ಈಗ ಒಂದು ಕುಯ್ಲು ಹಾರ್ವೆಸ್ಟ್ ಮುಗ್ದಿದ್ದು ಲಾಸ್ಟ್ ಬಂಚ್ಗಳು, ಆಯಿತಾ.
ಹಾಂ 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 ಹಾಂ.
ಲಾಸ್ಟ್ ಬಂಚು ಈಗ ಮತ್ತೆ ಮತ್ತೆ ಸ್ಟಾರ್ಟ್ ಆಗಿ ಬರ್ತಾ ಇದೆ, ಚಿಕ್ಕ ಕಾಯಿಂದ ಹಿಡಿದು ಹೂವು ಎಲ್ಲದೂ ಇದೆ ನಿಮಗೆ.
ಹೌದು.
ಮತ್ತೊಂದು ಇದು ನಿಮಗೆಲ್ಲ ಒಂದು ಹಣ್ಣು ಅಂತ ಹೇಳಿದ್ರೆ ಇದು ನೂರು ಗ್ರಾಮ್ಗಿಂತ ಜಾಸ್ತಿ ಬರ್ತದೆ.
ಹಾಂ ಹಾಂ ಹಾಂ.
ಒಂದು ಹಣ್ಣು ನೂರು ಗ್ರಾಮ್ಕಿದೆ. ಈ ಜಂಬು ವೆರೈಟಿನಲ್ಲಿ ಇದೊಂದು ವಿಶೇಷತೆ.
ಸರ್, ಈಗ ನೀವು ಈ ಮರ ನಾಟಿ ಮಾಡಿ ಎಷ್ಟು ವರ್ಷ ಆಯಿತು?
ಇವ್ರು ಮಾಡಿ ಎಷ್ಟು ವರ್ಷ ಆಯ್ತು ರೀ? ಐದು ವರ್ಷ ಆಯ್ತು,
ಐದು ವರ್ಷ ಆಯ್ತು.
ಹ್ಞೂ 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 ಹ್ಞೂ.
ಐದು ವರ್ಷ
ಐದು ವರ್ಷದಲ್ಲೇ ಎಷ್ಟನೇ ವರ್ಷಕ್ಕೆ ಫ್ರೂ ಫ್ರೂಟಿಂಗ್ ಸ್ಟಾರ್ಟ್ ಆಯಿತು?
ನೋಡಿ
ಮೂರು ಮೂರನೇ ವರ್ಷಕ್ಕೆ ಬರ್ತದೆ.
ಮೂರನೇ ವರ್ಷಕ್ಕೆ.
ಸರ್. ಇದ್ರ ಪಲ್ಪ್ ನೋಡಿ, ಇದ್ರ ಪಲ್ಪ್, ಹಾಂ, ಇದ್ರೊಳಗಡೆ ಜ್ಯೂಸ್ ನೋಡಿ, ಸೀಡ್ ಸಣ್ಣ ಜ್ಯೂಸ್ ನೋಡಿ.
ಓಹೋ ಹೋ ಹೋ. ತುಂಬ ದಪ್ಪ ಇದೆ. ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿದೆ ಸರ್.
ಹ್ಞೂ, ಇದು ನಾವು ನಾರ್ಮಲ್ಲು ತೋರಿಸ್ತೀನಿ, ಇಷ್ಟು ನಿಮ್ಮ ಪಲ್ಪ್ ಬರ್ಲಿಕ್ಕೆ ಚಾನ್ಸ್ ಇಲ್ಲ, ಇಷ್ಟು ಪಲ್ಪ್ ಬರಲ್ಲ ಇದು.
ಹಾಂ ಹಾಂ ಹಾಂ. ಸರ್, ಇದು ಇದು ಯಾವ್ಯಾವ ವಾತಾವರಣಕ್ಕೆ ಸೂಟ್ ಆಗ್ತದೆ?
ಇದು ನಮ್ಗೆ ಇದುವರೆಗೆ ನಾವು ನಿಮ್ಮ ಗುಲ್ಬರ್ಗಾದವರೆಗೂ ಗಿಡಗಳನ್ನು ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಒಂದು ಟೈಮು ಚಳಿಗಾಲ ಮುಗಿದು ಮಳೆ ಚಳಿಗಾಲ ಮುಗಿದು ಬೇಸಿಗೆ ಬರುವ ಟೈಮಲ್ಲಿ ಸ್ವಲ್ಪ ಈ ಬಾರ್ಡ್ರ್ಗಳು ಫಸ್ಟಿನ ವರ್ಷಗಳಲ್ಲಿ ಸ್ವಲ್ಪ ಬರ್ನ್ ಆಗ್ತದೆ, ಯಾವಾಗ ಆ ಟೈಮಲ್ಲಿ ಮಾತ್ರ.
ಹಾಂ. ಬರ್ನ್ ಆಗ್ತದೆ. ಹಾಂ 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 ಹಾಂ
ಆಮೇಲೆ ಏನೂ ಪ್ರಾಬ್ಲಮ್ ಬರಲ್ಲ. ಆಮೇಲೆ ಒಂದು ಎರಡು ವರ್ಷದ ನಂತರ ಆ ಥರ ಬರ್ನ್ ಆಗುವ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಹಾಂ
ಎಲ್ಲ ಕಡೆಗೂ ಬರುತ್ತೆ, ಒಂದು ಕಡೆಗೆ ಈಲ್ಡ್ ಸ್ವಲ್ಪ ಜಾಸ್ತಿ ಕಡಿಮೆ ಇರ್ಬೋದು, ಅಷ್ಟು ಬಿಟ್ಟರೆ ಈಲ್ಡ್ ಚೆನ್ನಾಗಿ ಬರುತ್ತೆ, ಏನೂ ಮೋಸ ಆಗಿಲ್ಲ.
ಹಾಂ ಹಾಂ ಹಾಂ. ಬರೋದು ಮಾತ್ರ ಎಲ್ಲ ಏರಿಯಾದಲ್ಲೂ ಬರುತ್ತೆ.
ಯಾಕೆಂದರೆ ನಾವು ಕೊಟ್ಟಿರುವ ಏರಿಯಾದಲ್ಲೆಲ್ಲ ಚೆನ್ನಾಗೇ ಬಂದಿದೆ ಈ ಗಿಡಗಳು.
ಹಾಂ ಹಾಂ ಹಾಂ. ಮೇನ್ ಏನು ಗಮನ ಕೊಡ್ಬೇಕಾಗ್ತದೆ ಈ ಗಿಡಕ್ಕೆ?
ಇದಕ್ಕೆ ಏನೂ ಇಲ್ಲ ಸರ್, ಇದಕ್ಕೆ ಭಾಳ ಏನೂ ಕೊಡಬೇಕಾಗಿಲ್ಲ. ಡ್ರೈ ಲ್ಯಾಂಡ್ ಆದರೂ ಆಗುತ್ತೆ, ತಂಪಿನ ಜಾಗನಾದ್ರು ಆಗುತ್ತೆ, ನೆರಳಾದರೂ ಆಗುತ್ತೆ.
ಹ್ಞೂ ಹ್ಞೂ
ಡ್ರೈ ಲ್ಯಾಂಡ್ ಆದವಾಗ ಇದರಲ್ಲಿ ಕಾಯಿ ಬರುವಾಗ ನೀರು ಜಾಸ್ತಿ ಕೊಡಬೇಕಾಗತ್ತೆ, ಯಾಕೆಂದರೆ ಇದು ಡ್ರಾಪಿಂಗ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರಂತ ಹೇಳಿದ್ರೆ ಫುಲ್ ಏನೂ ಕೊಡದೇ ಇರ್ಲಿಕ್ಕೆ ಬರಲ್ಲ, ಕೊಡಬೇಕಷ್ಟೇ.
ಹ್ಞೂ.
ಮತ್ತು ನಾರ್ಮಲ್ ಜಾಗದಲ್ಲಿ ಏನಾಗ್ತದೆ ಅಂತೇಳಿದ್ರೆ ಇದು ಇನ್ನೂ ದೊಡ್ಡದು ಬರುತ್ತೆ, ಕ್ವಾಂಟಿಟಿ ಕಡಿಮೆ ಬರುತ್ತೆ, ಅದು ಶೇಡ್ ಒಳಗಡೆ.
ಹ್ಞೂ. ಕಡಿಮೆ ಬರುತ್ತೆ ಶೇಡ್ ಒಳಗಡೆ.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ಮತ್ತೆ ಹಾಂ, ನೀವು ಏನೇ ಮಾಡಿದ್ರು ಇದು ಒಂದು ಮರ ಇದೆಯಲ್ಲ, ಇದು ಐದು ವರ್ಷದ ಮರ ಅಲ್ಲ, ಇದು ಮೂರು ಕ್ವಿಂಟಾಲ್ ಮೇಲೆ ನಿಮ್ಗೆ ಒಂದು ಸರಿ ಕಟಿಂಗಿಗೆ ಸಿಗತ್ತೆ.
ಓಪನ್ ಪ್ಲೇಸಲ್ಲಿ ಹಾಕ್ಬೋದು, ಶೇಡಲ್ಲಿ ಹಾಕ್ಬೋದು. ಹಾಂ.
ಇದು ಒಂದು ಒಂದು ಹಾರ್ವೆಸ್ಟ್ ಮಾಡಿದರೆ ಅದು ಸಿಗತ್ತೆ, ಮೂರರಿಂದ ನಾಲ್ಕು ಸರಿ ಹಾರ್ವೆಸ್ಟಿಂಗಿಗೆ ಸಿಗತ್ತೆ ಈ ಹಣ್ಣು ವರ್ಷದಲ್ಲಿ ಸಿಗತ್ತೆ.
ಓ ಹೋ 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 ಹೋ. ವರ್ಷದಲ್ಲಿ ವರ್ಷದಲ್ಲಿ ಮೂರರಿಂದ ನಾಲ್ಕು ಹಾರ್ವೆಸ್ಟ್ ಮಾಡ್ಬೋದು.
ಹೌದು ಹೌದು. ಮತ್ತು ನಿಮಗೆ ನೀವೇ ನೋಡಿದ್ದೀರಲ್ಲ, ಇದು ನೀವು ಇದನ್ನು ತಿಂದುಬಿಟ್ರೆ ನೀವು ಯಾವ ಹಣ್ಣು ಅಲ್ಲ, ಅಷ್ಟು ಟೇಸ್ಟ್ ಬರುವಂಥ ಹಣ್ಣಿದು.
ಹಾಂ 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 ಹಾಂ
ಹಾಗಾಗಿ ನಮಗೂ ಒಂದು ಸ್ವಲ್ಪ ಇದರದ್ದು ಬಗ್ಗೆ ಭಾಳ ಆಸಕ್ತಿ, ಅದನ್ನ ನೋಡ್ತಾನೆ ಬಂದಿದ್ದೀವಿ ಇಷ್ಟು ವರ್ಷ. ಫಸ್ಟು ಅವರಿಗೆ ಫೋನ್ ಮಾಡಿ ಕೇಳೋದು matoa ಹಣ್ಣು ಉಂಟಾ ಅಂತಾನೆ, ಇಲ್ಲಿ ಬರ್ಬೇಕಾದ್ರೆ ಮೊದಲನೇ ಪ್ರಶ್ನೆನೇ ಉಂಟಾ ಅಂತೇಳಿ.
ಹಾಂ ಹಾಂ ಹಾಂ. ಸರ್, ಈಗ ಈ matoa ಸಸಿಗಳ ಆಯ್ಕೆ ಮಾಡ್ಬೇಕಂದ್ರೆ ಯಾವ್ಯಾವ ಏರಿಯಾಕ್ಕೆ ಯಾವ ಥರ ಸಸಿಗಳ ಆಯ್ಕೆ ಮಾಡ್ಕೋಬೇಕು?
ಹಾಂ, ಇದರಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಬೇರೆ ಏನಿಲ್ಲ, ಅವ್ರವ್ರದ್ದು ಇಂಟ್ರೆಸ್ಟ್ ಮೇಲೆ ಹೋಗ್ತದೆ.
ಹ್ಞೂ
ಇದರಲ್ಲಿ ನಿಮಗೆ ನಾವು ನೋಡಿರೋ ಲೆಕ್ಕದಲ್ಲಿ ಆರು ಏಳು ವೆರೈಟಿ ಹೇಳ್ತೀನಲ್ಲ, ಅದರಲ್ಲಿ ಮೂರು ವೆರೈಟಿನಲ್ಲಿ ಪ್ಲಾಂಟಿಂಗಿಗೆ ಒಳ್ಳೆ ಒಳ್ಳೆ ವೆರೈಟಿ.
ಹ್ಞೂ ಹ್ಞೂ
ಒಂದು ಪರ್ಪಲ್ matoa ಹೇಳ್ತೀವಲ್ಲ ಅದು, ಮತ್ತೊಂದು ಜಂಬೋ ರೆಡ್ ಮತ್ತು ಜಂಬೋ ಯೆಲ್ಲೋ.
ಹ್ಞೂ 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 ಹ್ಞೂ
ಇವು ಮೂರು ಕಮರ್ಷಿಯಲ್ ಮಾಡ್ಬೋದು, ಮಿಕ್ಕಿದ್ದೆಲ್ಲ ಕಲೆಕ್ಷನ್ ಪರ್ಪಸಲ್ಲಿ ಮಾಡ್ಬೋದು ಬಿಟ್ಟರೆ ಅಷ್ಟು ಹೇಳಲಿಕ್ಕೆ ಬರಲ್ಲ. ಬಟ್ ಇವಾಗ ಇನ್ನೊಂದು ಬ್ಲ್ಯಾಕ್ ಬಂದಿದೆ, ಬ್ಲ್ಯಾಕಲ್ಲಿ ಈಲ್ಡಿಂಗ್ ತುಂಬ ಚೆನ್ನಾಗಿದೆ, ಟೇಸ್ಟಲ್ಲೂ ನೋಡುವ, ನಾನು ಹಣ್ಣು ತಿಂದು ನೋಡಿಲ್ಲ ಅಷ್ಟೋಗಿ.
ಹ್ಞೂ. ಸರ್, ಈಗ ಸ- ಇದು ಬೀಜದ ಗಿಡ ಯೂಸ್ ಮಾಡ್ಬೋದಾ ಅಥವಾ ಕಸಿ ಮಾಡಿದ ಗಿಡ ಹಾಕ್ಬೇಕಾ? ಯಾವ ಥರ ಗಿಡ ಸೆಲೆಕ್ಟ್ ಮಾಡ್ಕೋಬೇಕು?
ಇದು ಲೇಯರ್ ಮಾಡಿದ್ದಾರೆ, ಮಾಡಿಲ್ಲ ಅಂತಿಲ್ಲ.
ಹ್ಞೂ
ತುಂಬ ನಾನು ಬೇಗ ತಿನ್ನಬೇಕು ಅಂತ ಹೇಳಿ ಇರುವವರಿಗೆ ಮಾತ್ರ ಪ್ರಯತ್ನ ಪಟ್ಟಿದ್ಬಿಟ್ರೆ ಇದು ಬೀಜದ ಗಿಡ ಮೂರು ವರ್ಷಕ್ಕೆ ಬರುವಂಥದ್ದು.
ಹ್ಞೂ.
ನಾರ್ಮಲ್ ಆಗಿ ಮೂರು ವರ್ಷಕ್ಕೆ ಬರುವಂಥ ಯಾವುದೇ ಗಿಡ ಕೂಡ ನೀವು ಗ್ರಾಫ್ಟಿಂಗ್ ಮಾಡುವ ಅವಶ್ಯಕತೆ ಇಲ್ಲ.
ಓಹೋ ಹೋ ಹೋ ಹೋ.
ಲೇಯರಿಂಗ್ ಮಾಡಿದರೆ ಏನು ಪ್ರಾಬ್ಲಮ್ ಆಗ್ತದೆ ಅಂದರೆ, ಇದಕ್ಕೆ ಹರೆಗಳು ಎಲೆಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಿನ್ನೆ ಬಂದು ಗಾಳಿ ಥರ ಬಂದರೆ ನೋಡಿ ಈ ಥರ ಕಟ್ಟಾಗಿದೆಯಲ್ಲ, ಇದು ಮರನೇ ಬಿದ್ದೋಗುತ್ತೆ.
ಮುರ್ಕೊಂಡು ಹೋಗ್ತದೆ. ಓಹೋ ಹೋ ಹೋ ಹೋ.
ಸೂಕ್ತನೇ ಯಾವುದು ಬೀಜದ ಗಿಡ, ಗ್ರಾಫ್ಟಿಂಗ್ ಇದುವರೆಗೆ ಬರ್ತಾ ಇಲ್ಲ.
ಹ್ಞೂ ಹಾಂ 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 ಹಾಂ. ಬೀಜದ ಗಿಡನೇ ಸೂಕ್ತ ಅಂತೀರಿ.
ಸೂಕ್ತ.
ಮೂರು ವರ್ಷಕ್ಕೆ ಈಲ್ಡಿಂಗ್ ಸ್ಟಾರ್ಟ್ ಆಗ್ತದೆ.
ಹಾಂ, ಸ್ವಲ್ಪ ದೊಡ್ಡ ಗಿಡ ಆಯ್ಕೆ ಮಾಡಿಕೊಂಡ್ರೆ ಎರಡು ವರ್ಷಕ್ಕೆ ಬರುತ್ತೆ, ತುಂಬ ಚಿಕ್ಕದಾಕಿದ್ರೆ ಮೂರು ವರ್ಷಕ್ಕೆ ಬರುತ್ತೆ ಅಷ್ಟೇ.
ಹ್ಞೂ. ಓಹೋ, ನಾವು ಸಸಿ ತರಬೇಕಾದ್ರೆ ಒಂದು ವರ್ಷದ ಸಸಿ ತಂದರೆ
ಹಾಂ, ಇದೇನು ಅಂದರೆ ಇದು ನೀವು ಜರ್ಮಿನೇಷನ್ ಆದಲ್ಲಿಂದ ನೀವು ಮೂರು ವರ್ಷದ ಲೆಕ್ಕ ಹಾಕ್ಬೋದು, ಆ ಥರ ಬರುವಂಥದ್ದು ಇದು.
ಓ ಹ್ಞೂ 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 ಹ್ಞೂ. ನಾವು ಸಸಿ ತರಬೇಕಾದ್ರೆ ಒಂದು ವರ್ಷದ ಸಸಿ ತರಬೇಕು.
ಸ್ವಲ್ಪ ಗಿಡ ದೊಡ್ಡದು ಆಯ್ಕೆ ಮಾಡಿಕೊಂಡ್ರೆ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಗೆ ಇದು ಸ್ವಲ್ಪ ಬೇಗ ಬರ್ತದೆ, ಆ ಥರ ಬರುವಂಥದ್ದು.
ಹ್ಞೂ ಹಾಂ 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 ಹಾಂ. ಸರ್, ಈಗ ವಿಶೇಷವಾಗಿ ಆ, matoa ನಮ್ಮ ಕಡೆ ಬೆಳೀತಾ ಇದ್ದಾರಲ್ಲ, ಮಾರ್ಕೆಟಿಂಗ್ ವ್ಯವಸ್ಥೆ ಹೆಂಗೆ?
ಇದಲ್ಲದೆ ಹ್ಞೂ ಮಾರ್ಕೆಟಿಂಗ್ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಎಲ್ಲರೂ ಕೇಳೋದು ಮಾರ್ಕೆಟಿಂಗಿಂದು ಹೇಗೆ ಅಂತ ನೋಡ್ಕೋಬೇಕು ಅಂತೇಳಿ. ಇವತ್ತಿಗಿರುವ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತೇಳಿ, ಈ matoaದ್ದು ಗಿಡಕ್ಕೆ ಡಿಮ್ಯಾಂಡ್ ಇರೋದ್ರಿಂದ ಏನೇ ಹಣ್ಣು ಬೆಳೆದ್ರು ನಮ್ಮ ಕೈಗೆ ಪಲ್ಪ್ ಸಿಗತ್ತೆ ಬಿಟ್ಟರೆ ಬೀಜ ಯಾರಿಗೂ ಸಿಗಲ್ಲ. ಯಾಕೆ ಸಿಗಲ್ಲ ಅಂತ ಹೇಳಿದ್ರೆ ಇದು ಪ್ಲಾಂಟಿನ ಬೇಡಿಕೆ ಜಾಸ್ತಿ ಇದೆ, ಮತ್ತು ಇದು ಬೆಳಿತಿರೋರು ಈ ಜಂಬೋ ವೆರೈಟಿ ಬೆಳಿತಿರೋ ಸಂಖ್ಯೆನೇ ಇಲ್ಲ.
ಸಿಗಲ್ಲ. ಹಾಂ ಹಾಂ ಹ್ಮ್ ಹ್ಮ್.
ಅದಕ್ಕಾಗಿ ಏನಾಗ್ತದೆ, ಬಂದಿರೋದು ಗಿಡನೇ ಡಿಮ್ಯಾಂಡ್ ಇರುತ್ತದೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಈ ಹಣ್ಣು ನಾವು ತಿನ್ ತುಂಬ ಜನಕ್ಕೆ ತಿನ್ನಿಸಿ ನೋಡಿದ್ದೀವಲ್ಲ, ಯಾರೇ ತಿನ್ನಿಸಿದ್ರು ನನಗೆ ಎರಡು ಕೆ ಜಿ ಹಣ್ಣು ಬೇಕು, ಐದು ಕೆ ಜಿ ಬೇಕಂತಾನೆ ಕೇಳ್ತಾರೆ.
ಹ್ಮ್ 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 ಹ್ಮ್.
ಬಟ್ ಇದ್ರದ್ದು ಏನೂ ಸಮಸ್ಯೆ ಇಲ್ಲ. ಮತ್ತೊಂದು ಏನು ಅಂತ ಹೇಳಿದ್ರೆ ಬೈ ಪ್ರಾಡಕ್ಟ್ಗಳು ಮಾಡಕ್ಕೆ ಬರೋದ್ರಿಂದ ನಮ್ಗೆ ಅದ್ರ ಬಗ್ಗೆ ಏನೂ ಇಲ್ಲ.
ಹಾಂ, ಈ
ಮತ್ತು ಮಾರ್ಕೆಟಲ್ಲಿ ಈ ಹಣ್ಣು ಒಂದ್ಸರಿ ತಿಂದವ್ರು ಯಾವತ್ತೂ ಬಿಡಲ್ಲ.
ಇನ್ನೊಂದು ಏನಂದರೆ ಕೀಪಿಂಗ್ ಕ್ವಾಲಿಟಿ ಇದೆ. ಈಗ ಕುಯ್ದಿದ್ದೀವಿ, ನಾಳೆ ಮಾರಾಟ ಮಾಡ್ಬೇಕನ್ನೋ ಭಯ ಇಲ್ಲ.
ಇದು ಇದ್ರದ್ದು ಇದರಲ್ಲಿ ಒಂದು ವಿಶೇಷತೆ ಉಂಟು. ಇದರಲ್ಲಿ ಒಂದು ಹರೆ ಬಿದ್ದೋಗಿತ್ತು, ಅದು ಅದು ಅಲ್ಲೇ ಒಣಗ್ಬಿಟ್ಟಿತ್ತು ಕಟ್ಟಾಗಿ.
ಹಾಂ ಹಾಂ
ಇವ್ರು ಏನು ಮಾಡಿದ್ರು, ಅದನ್ನು ತೊಗೊಂಡೋಗಿ ಮನೇಲಿ ಇಟ್ಬಿಟ್ಟು ಎಲ್ಲ ಹೋದವರು ಒಂದು ಹತ್ತು ಹದಿನೈದು ದಿವಸ ಆಗಿದೆ ವಾಪಸ್ ಬಂದರು.
ಹ್ಞೂ
ಬಂದವಾಗ ನಾನು ಅವತ್ತಿದ್ದಿದ್ದೆ, ಆವತ್ತಿನ ದಿವಸ ಅದು ಫುಲ್ ಇದು ಕಪ್ಪಾಗಿ ಎಲ್ಲ ಹೋಗಿತ್ತು.
ಹ್ಞೂ
ಓಪನ್ ಮಾಡಿದ್ವಿ, ಇದನ್ನು ಒಡೆದು ತಿಂತಾ ಇದ್ವಿ, ಅದರೊಟ್ಟಿಗೆ ಅದನ್ನು ತೊಗೊಂಬಂದ್ರು ಒಡೆದು ತಿಂದ್ವಿ. ಒಂದು ಚೂರು ಟೇಸ್ಟಲ್ಲಾಗಲಿ ಯಾವುದ್ರಲ್ಲಾಗಲಿ ವ್ಯತ್ಯಾಸ ಇಲ್ಲ.
ಓಹೋ ಹೋ ಹೋ.
ಇದು ಕೀಪಿಂಗಲ್ಲಿ ಹೈಯೆಸ್ಟ್ ಇದೆ. ಮತ್ತೆ ಅಂದಾಜಲ್ಲಿ ಒಂದು ತಿಂಗಳವರೆಗೆ ಏನು ತೊಂದರೆ ಇಲ್ಲ, ಇಪ್ಪತ್ತು ದಿವಸ ಎಲ್ಲ ಆರಾಮಲ್ಲಿ ಇಟ್ಕೊಬೋದು ಇದನ್ನು.
ಎಷ್ಟು ದಿನ ಇಡ್ಬೋದು ಸರ್ ಅಂದಾಜು? ಓ ಹೋ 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 ಹೋ. ಹಂಗಿದ್ರೆ ಮಾರಾಟ ಮಾಡೋರಿಗೆ ಅನುಕೂಲ ಸರ್.
ಹೌದೌದು, ಇವಾಗ ನ್ಯಾಚುರಲ್ ಜ್ಯೂಸು ಇದೆಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಐಸ್ ಕ್ರೀಮು ಜ್ಯೂಸು ಇದಕ್ಕೆಲ್ಲ ಸೂಪರ್.
ಹ್ಞೂ
ಇದ್ರ ಫ್ಲೇವರ್ ನೋಡಿದ್ದೀರಲ್ಲ ನೀವು, ಇದಕ್ಕೊಂದು ಒಳ್ಳೆ ಫ್ಲೇವರ್ ಇದೆ.
ಹಾಂ ಸರ್, ತುಂಬ ಚೆನ್ನಾಗಿದೆ.
ಇದು ತಿಂದರೆ ನಿಮಗೆ ಆ ಒಬ್ಬ ಮನುಷ್ಯ ಹಿಂಗೆ ಹೋಗ್ತಾ ಇದ್ರೆ ಪರಿಮಳ ಬರ್ತಾ ಇರತ್ತೆ ಬಾಯಲ್ಲಿ.
ಹಾಂ
ಇದು ಈ ಫ್ಲೇವರ್ ಇದೆಯಲ್ಲ ನಿಮಗೆ ಆ್ಯಕ್ಚುಲಾಗಿ ನ್ಯಾಚುರಲ್ ಫ್ಲೇವರ್ ಅಲ್ಲ, ಐಸ್ ಕ್ರೀಮು ಜ್ಯೂಸಿಗೆಲ್ಲ ತುಂಬ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ನಾವು ಮೊದಲು ಎಲ್ಲದನ್ನೂ ಮಾಡಿ ನೋಡಿದ್ದೀವಿ. ಇದನ್ನು ನಾವೊಂದು ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಶುರು ಮಾಡಿದ್ದೀವಿ ಇದ್ರ ಬಗ್ಗೆ, ಇದು ಹೇಗೆ ಏನು ಅಂತ ನೋಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಪ್ರತಿ ವರ್ಷ ತಿಂದವಾಗಲೂ ಐದೈದು ಗಿಡ ಹಚ್ಕೊಂತಾನೆ ಬಂದಿದ್ದ, ಅಷ್ಟು ಚೆನ್ನಾಗಿರೋದು.
ಹೋ ಹೋ ಹೋ
ನಾವು ಎಷ್ಟೇ ವೆರೈಟಿ ತಿನ್ನಲಿ ಲಾಸ್ಟಿಗೆ ಒಂದೇ ಮಾತು ಬರೋದು, ಮಟವ ತಿಂದಂಗೆ ಆಗಲ್ಲ ಅಂತ.
ಹಾಂ ಹಾಂ ಹಾಂ.
ಆ ಥರನೇ ಆಗ್ಬಿಟ್ಟಿದೆ ಅದು. ಹಂಗಾಗಿ
ಸರ್, ಈ yellow Jambo matoa ಸಸಿಗಳು ಬೇಕಾದರೆ ಭಟ್ರ ಹತ್ರ ಆಗಲಿ ನಿಮ್ಮ ಹತ್ರ ಆಗಲಿ ಸಿಗ್ತಾವೆ ಸರ್?
ಸಿಗತ್ತೆ ಸಿಗತ್ತೆ ಸಿಗತ್ತೆ,
ಓಕೆ ಸರ್, ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ?
ಸಿಕ್ಕಿದಷ್ಟು ಕೊಡ್ಬೋದು ಅಷ್ಟೇ.
ಹಾಂ
ಜಂಬೋ ಎಲ್ಲ ಮತ್ತೆ ಜಂಬೋ ರೆಡ್ಡಿ ಯಥೇಚ್ಛ ಕೊಡ್ತೀವಿ ಇನ್ನಷ್ಟು ಅವ್ರದ್ದು ಕಡೆನೂ ಇಲ್ಲ, ನನ್ನ ಕಡೆನೂ ಇಲ್ಲ, ಸಿಕ್ಕಿದಷ್ಟು ಕೊಡ್ಬೋದು.
ಹಾಂ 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 ಹಾಂ
ನಾವು ಇದನ್ನು ಏನು ಕೇಳಿದ್ವಿ ಅಂದರೆ ಕಮರ್ಷಿಯಲ್ ಆಗಿ ಬೆಳೆಯುವವರಿಗೆ ತುಂಬ ಯೋಗ್ಯವಾದದ್ದು ಅನ್ನೋ ಉದ್ದೇಶದಿಂದ ಹೇಳಿದ್ವಿ.
ಹಾಂ ಸರ್,
ಬಿಟ್ರೆ ಅಂದರೆ ಬೆಳೆದಿದ್ದೇ ಬೆಳೀತಾ ಇರ್ತಾರಲ್ಲ, ಈಗ ಡ್ರ್ಯಾಗನ್ ಹಾಕ್ತಾನೇ ಇದ್ದಾರೆ, ಇನ್ನೂ ಹಾಕ್ತಾನೆ ಇದ್ದಾರೆ, ಇನ್ನೂ ಹಾಕ್ತಾನೆ ಇದ್ದಾರೆ, ಅವಕಾಡೋನು ಹಾಕ್ತಾನೆ ಇದ್ದಾರೆ. ಅದೇ ಥರ ಟ್ರೈ ಮಾಡುವಾಗ ಈ ವೆರೈಟಿನ ಮೊದಲು ಯಾರಾದರೂ ಟ್ರೈ ಮಾಡಿದರೆ ಇದು ತುಂಬ ಒಳ್ಳೆ ಇನ್ಕಮ್ ಇರುವಂಥದ್ದೇ ಅಂತ ಹೇಳಿ ಒಂದು ಮಾಹಿತಿಗೋಸ್ಕರ ಮಾಡಿದ್ದೆ.
ಹೌದು.
ಯಾಕೆಂದರೆ ನಮಗೆ ಎಲ್ಲರಿಗೂ ಹಂಚುವಷ್ಟು ಕೆಪಾಸಿಟಿ ಅಷ್ಟು ಗಿಡ ಸಪ್ಲೈ ಇರೋದಿಲ್ಲ, ನಾ ಹೇಳ್ತೀವಿ. ಆದರೆ ಏನಂತ ಹೇಳಿದ್ರೆ ಬೆಳೆಯೋರಿಗೆ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಲಿ ಅನ್ನೋ ಉದ್ದೇಶದಿಂದ ಹೇಳಿದ್ದೀವಿ ಅಷ್ಟೇ.
ಇನ್ನೊಂದು ಏನಂದರೆ ಅವಕಾಡ ಆಗಲಿ ಡ್ರ್ಯಾಗನ್ ಆಗಲಿ ಹಾರ್ವೆಸ್ಟಿಂಗ್ ಮಾಡಿದ ಮೇಲೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ.
ಇದು ನಾವು ಫುಲ್ ಹೇಳ್ತೀವಿ, ಹತ್ತು ಹದಿನೈದು ಹತ್ತು ದಿವಸ ನೀವು ಮನೇಲೇ ಇಟ್ಬಿಟ್ಟು ತೊಗೊಂಡೋಗಿ ಮಾರ್ಕೆಟಿಗೆ ಇದು ಹೋಗುತ್ತೆ,
ಹಾಂ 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 ಹಾಂ. ಮಾರ್ಕೆಟಿಂಗ್ ಏನು ತೊಂದರೆ ಆಗಲ್ಲ.
ತೊಂದರೆ ಆಗಲ್ಲ, ತೊಂದರೆ ಆಗಲ್ಲ.
ಓಕೆ ಸರ್, ಒಳ್ಳೆಯ ಮಾಹಿತಿ ನೀಡಿದ್ರಿ, ಧನ್ಯವಾದಗಳು ಸರ್.
ಓಕೆ.